ಇಂದು ನಂಜನಗೂಡು ನಗರಸಭಾ ಚುನಾವಣೆಯಲ್ಲಿ ನೂತನ ಅಧ್ಯಕ್ಷರಾಗಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಎನ್ ಶ್ರೀಕಂಠ, ಜೆಡಿಎಸ್ ಪಕ್ಷದ ಅಭ್ಯರ್ಥಿ ರಿಯಾನ ಬಾನು ಆಯ್ಕೆಯಾಗಿದ್ದಾರೆ. ನಗರಸಭೆಯಲ್ಲಿ ಒಟ್ಟು ಮೂವತ್ತೊಂದು ಸದಸ್ಯರಿದ್ದಾರೆ. ಕಾಂಗ್ರೆಸ್ ಸದಸ್ಯರು ಹತ್ತು, ಬಿಜೆಪಿ ಸದಸ್ಯರು ಹದಿನೈದು, ಜೆಡಿಎಸ್ ಮೂರು ಸದಸ್ಯರು, ಪಕ್ಷೇತರ ಮೂರು ಸದಸ್ಯರಿದ್ದಾರೆ. ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಹದಿನಾರು ಮತಗಳನ್ನು ತೆಗೆದುಕೊಂಡು ಗೆಲುವು ಸಾಧಿಸಿದ್ದಾರೆ. ಬಿಜೆಪಿ ಸದಸ್ಯ ಹನ್ನೆರಡು ಮತಗಳನ್ನು ತೆಗೆದುಕೊಂಡು ಪರಾಭವಗೊಂಡಿದ್ದಾರೆ ಎಂದು ಚುನಾವಣಾ ಅಧಿಕಾರಿ ಎಸಿ ಅಸಿಸ್ಟೆಂಟ್ ಕಮಿಷನರ್ ತಿಳಿಸಿದ್ದಾರೆ. ಬಿಜೆಪಿ ಹದಿನೈದು ಸದಸ್ಯರಲ್ಲಿ ನಾಲ್ಕು ಜನರು ಗೈರು ಹಾಜರಾಗಿ ಬಿಜೆಪಿಗೆ ಮುಖಭಂಗವಾಗಿದೆ. ಚಾಮರಾಜನಗರ ಸಂಸದ ಸುನಿಲ್ ಬೋಸ್ ವಿಜಯ ಸಾಧಿಸಿದ ಅಭ್ಯರ್ಥಿಗಳಿಗೆ ಅಭಿನಂದನೆಗಳನ್ನು ತಿಳಿಸಿ ಮಾತನಾಡುತ್ತಾ, ಈ ಚುನಾವಣೆಯಲ್ಲಿ ತಂತ್ರಗಾರಿಕೆಯಿಂದ ನಗರಸಭೆ ಆಡಳಿತವನ್ನು ಹಿಡಿಯಲೇಬೇಕೆಂದು ನಮ್ಮ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯನ್ನು ನಗರಸಭೆ ಅಧ್ಯಕ್ಷರಾಗಿ ಆಯ್ಕೆ ಮಾಡಿದ್ದೇವೆ ಎಂದರು.
ಒಂದು ಮತಗಳಿಂದ ಆಯ್ಕೆಯಾಗಿದ್ದಾರೆ. ಮೊದಲಿಗೆ ಆಯ್ಕೆಯಾದಂಥ ಇಬ್ಬರಿಗೂ, ಅಧ್ಯಕ್ಷ ಉಪಾಧ್ಯಕ್ಷರಿಗೆ ನಾನು ಒಂದು ಧನ್ಯವಾದ, ಅಭಿನಂದನೆಗಳನ್ನ ಸಲ್ಲಿಸೋಕ್ಕೆ ಬಯಸ್ತೇನೆ.
ಸರ್, ನೀವು ಎರಡು ವಾರದ ಮುಂಚೆ
ನಾವು ಎಮ್ ಎಲ್ ಎ ಸಾಹೇಬರು ಇಬ್ಬರು ಕೂತ್ಕೊಂಡು ನಮ್ಮದೇನಿದೆ ರಾಜಕೀಯ ತಂತ್ರ ತಂತ್ರಗಾರಿಕೆ ಮಾಡಿ ಈ ಸಲ ಹಿಡಿತೀವಿ ಅನ್ನೋ ವಿಶ್ವಾಸ ಇದೆ ಅಂತ ಹೇಳಿದೆ. ಅದರ ಜೊತೆಗೆ ನಮಗೆ ಬೆಂಬಲ ಕೊಟ್ಟಂಥ ಪಕ್ಷೇತರ ಅಭ್ಯರ್ಥಿಗಳಿಗೂ ಕೂಡ ನಾನು ಅವ್ರಿಗೆ ಧನ್ಯವಾದಗಳನ್ನ ತಿಳಿಸೋಕ್ಕೆ ಬಯಸ್ತೇನೆ.
ಹ್ಞೂ ಹ್ಞೂ
ಈಗ ನಾನು
ಬಳಿಕ ನಂಜನಗೂಡು ಕ್ಷೇತ್ರದ ಶಾಸಕರಾದ ದರ್ಶನ್ ಧ್ರುವನಾರಾಯಣ್ ಮಾತನಾಡಿ, ಪಕ್ಷದ ಸದಸ್ಯರು ಮತ್ತು ಮುಖಂಡರುಗಳ ಶ್ರಮದಿಂದ ಈ ನಗರಸಭೆಯಲ್ಲಿ ನೂತನ ಅಧ್ಯಕ್ಷರಾಗಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಶ್ರೀಕಂಠ, ಉಪಾಧ್ಯಕ್ಷರಾಗಿ ರಿಯಾನಾ ಬಾನು ಆಯ್ಕೆಯಾಗಿದ್ದಾರೆ. ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ ಎಂದರು.
ಅಧ್ಯಕ್ಷರು ಡಿ ಕೆ ಶಿವಕುಮಾರ್ ಸಾಹೇಬರು, ಹಾಗೆ ನಮ್ಮ ಉಸ್ತುವಾರಿ ಸಚಿವರು ಹಿರಿಯರು ಮಹದೇವಪ್ಪ ಸಾಹೇಬರು, ನಮ್ಮ ಸಂಸದರು ಅನಿಲ್ ಬೋಸ್ ಸರ್ ಅವರು, ಮಾಜಿ ಶಾಸಕರು ಕಳೆ ಕೇಶವಮೂರ್ತಿ ಸಾಹೇಬ್, ಹಾಗೆ ನಮ್ಮ ನಂಜನಗೂಡಿನ ಉಸ್ತುವಾರಿಗಳು ಶ್ರೀಕಂಠೂರವರು, ನಮ್ಮ ಸೋಮೇಶ್ ಅವರು, ಹಾಗೆ ಗೌರವಾನ್ವಿತ ಎಲ್ಲ ನಮ್ಮ ನಗರಸಭಾ ಸದಸ್ಯರುಗಳು, ಮಾಜಿ ಸದಸ್ಯರುಗಳು, ಮಾಜಿ ಅಧ್ಯಕ್ಷರು, ಉಪಾಧ್ಯಕ್ಷರುಗಳು, ಹಾಗೆ ನಮ್ಮ ಪಕ್ಷದ ಎಲ್ಲ ಗೌರವಾನ್ವಿತ ಹಿರಿಯ ಮುಖಂಡರುಗಳು, ಪಕ್ಷದ ಕಾರ್ಯಕರ್ತರು, ಅವರ ಶ್ರಮ ಸತತವಾಗಿ ಸುಮಾರು
ಇದು ಯಾರು ಅಂತಾರೆ?
ಮತ್ತು ಎಮ್ ಎಲ್ ಎ ಅವ್ರದ್ದು.
ಸುಮಾರು ಎರಡು ತಿಂಗಳ ಕಾಲ ನಿರಂತರವಾಗಿ ಶ್ರಮಪಟ್ಟು ನಮ್ಮ ಪಕ್ಷದಿಂದ ಯಾವ ರೀತಿಯಾದಂಥ ತಂತ್ರವನ್ನು ಮಾಡಬೇಕು ಅಂತ ನಾವೆಲ್ಲರೂ ಕೂಡ ನಿರ್ಧಾರವನ್ನು ಮಾಡಿ ಇವತ್ತಿನ ದಿವಸ ನಮ್ಮ ನಂಜನಗೂಡು ನಗರಸಭೆ ಅಧ್ಯಕ್ಷರನ್ನ ನಾವು ಎಲ್ಲರೂ ಸೇರಿ ಇವತ್ತು ಆಯ್ಕೆಯನ್ನು ಆಗಿದ್ದಾರೆ. ಆದ್ದರಿಂದ ನಾನು ನಮ್ಮ ಪಕ್ಷದ ಗೌರವಾನ್ವಿತ ಎಲ್ಲ ಕಾರ್ಯಕರ್ತ ಬಂಧು ಮಿತ್ರರಿಗೆ ಮೊದಲನೇದಾಗಿ ಗೌರವಪೂರ್ವಕವಾಗಿ ಧನ್ಯವಾದಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತೇನೆ.
ಸರ್, ಈಗ ಅವಧಿನೇ.